Kichcha Sudeep ಅಭಿನಯದ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ನಿರ್ಮಾಪಕರು ಇದೀಗ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ಧನು ನಿರ್ಮಾಣ ಮಾಡಿರುವ ಮ್ಯಾಕ್ಸ್ ಸಿನಿಮಾಗೆ Vijay Karthikeyan ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಹೀರೋ ಆಗಿ ಕಾಣಿಸಿಕೊಂಡಿದ್ದು, ಈ ಸಿನಿಮಾ ತಂಡದಿಂದ ಒಂದು ದೊಡ್ಡ ಅಪ್ಡೇಟ್ ಸಿಕ್ಕಿದೆ. ಇದೀಗ ರಿಲೀಸ್ ಡೇಟ್ ಒಂದನ್ನ ಘೋಷಣೆ ಮಾಡಲಾಗಿದೆ. ನವೆಂಬರ್ 27ರಂದು ಮ್ಯಾಕ್ಸ್ ಸಿನಿಮಾದ ಬಗ್ಗೆ ದೊಡ್ಡ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ನಿರ್ಮಾಪಕರು ಇತ್ತೀಚೆಗಷ್ಟೇ ಹೇಳಿದ್ರು. ಅದರಂತೆ ಇವತ್ತು ಆ ಅಪ್ಡೇಟ್ ಸಿಕ್ಕಿದೆ. ಈ ಅಪ್ಡೇಟ್ ಇಂದ Kichcha Fans ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಡಿಸೆಂಬರ್ 25ರಂದು ವಿಶ್ವದಾದ್ಯಂತ ಮ್ಯಾಕ್ಸ್ ಸಿನಿಮಾ ಇದೀಗ ರಿಲೀಸ್ ಆಗ್ತಾ ಇದೆ. 2022ರ ಜುಲೈನಲ್ಲಿ ವಿಕ್ರಾಂತ್ ರೋಣ ಸಿನಿಮಾ ತೆರೆ ಕಂಡಿತ್ತು. ಆ ಬಳಿಕ ಸುದೀಪ್ ಅಭಿನಯದ ಯಾವುದೇ ಸಿನಿಮಾ ಇದುವರೆಗೂ ಬಿಡುಗಡೆ ಆಗಿರಲಿಲ್ಲ. ಇಷ್ಟು ದೊಡ್ಡ ಗ್ಯಾಪ್ ಆಗಿದ್ದಕ್ಕೆ ಸುದೀಪ್ ಅವರ ಅಭಿಮಾನಿಗಳಿಗೆ ಬೇಸರ ಕೂಡ ಇದೆ. ವಿಕ್ರಾಂತ್ ರೋಣ ಬಳಿಕ ಸುದೀಪ್ ಒಪ್ಪಿಕೊಂಡ ಸಿನಿಮಾ ಮ್ಯಾಕ್ಸ್. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಈ ಸಿನಿಮಾ ಕಳೆದ ವರ್ಷವೇ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಒಂದಷ್ಟು ಕಾರಣಾಂತರಗಳಿಂದ ಸಿನಿಮಾದ ಬಿಡುಗಡೆ ಕೂಡ ತಡವಾಗಿತ್ತು. ಮ್ಯಾಕ್ಸ್ ಸಲುವಾಗಿ ಸುದೀಪ್ ಅವರು ಸಾಕಷ್ಟು ಸಮಯ ಮೀಸಲಿಟ್ಟಿದ್ರು. ಈ ಸಿನಿಮಾದ ಬಹುಪಾಲು ಚಿತ್ರೀಕರಣ ನಡೆದಿರೋದು ತಮಿಳುನಾಡಿನಲ್ಲಿ. ಅಲ್ಲದೆ ನಿರ್ಮಾಪಕರು ಕೂಡ ತಮಿಳು ಚಿತ್ರರಂಗದವರು. ಕನ್ನಡದ ಕಲಾವಿದರು, ಕನ್ನಡದ ತಂತ್ರಜ್ಞರು ಮ್ಯಾಕ್ಸ್ ಸಿನಿಮಾದಲ್ಲಿ ಈಗಾಗಲೇ ಕೆಲಸವನ್ನ ಮಾಡಿದ್ದಾರೆ. ಮಾಸ್ ಆಗಿ ಮೂಡಿಬಂದಿರುವ ಮ್ಯಾಕ್ಸ್ ಸಿನಿಮಾದ ಮೇಲೆ ಅಭಿಮಾನಿಗಳಿಗೆ ಸಾಕಷ್ಟು ನಿರೀಕ್ಷೆ ಇದೆ. ಇನ್ನು ಅಜನೀಶ್ ಲೋಕನಾಥ್ ಅವರು ಈ ಚಿತ್ರಕ್ಕೆ ಮ್ಯೂಸಿಕ್ ಮಾಡಿದ್ದಾರೆ. ಶೇಖರ್ ಚಂದ್ರ ಛಾಯಾಗ್ರಹಣ ಮಾಡಿದ್ದಾರೆ. ಸಂಯುಕ್ತ ಹೊರನಾಡು, ಪ್ರಮೋದ್ ಶೆಟ್ಟಿ, ವರಲಕ್ಷ್ಮಿ, ಶರತ್ ಕುಮಾರ್, ಸುನಿಲ್ ಮುಂತಾದವರು ಮ್ಯಾಕ್ಸ್ ಸಿನಿಮಾದ ಪಾತ್ರವರ್ಗದಲ್ಲಿದ್ದಾರೆ. ಸುದೀಪ್ ಅವರು ಸಿಕ್ಕಾಪಟ್ಟೆ ಮಾಸ್ ಪಾತ್ರವನ್ನ ಈ ಚಿತ್ರದಲ್ಲಿ ಮಾಡಿದ್ದಾರೆ. ಈ ಮೊದಲು ಬಿಡುಗಡೆ ಆಗಿದ್ದ ಟೀಸರ್ಗಳು ಧೂಳೆಪ್ಸಿದ್ವು. ಇನ್ನು ಮ್ಯಾಕ್ಸಿಮಮ್ ಮಾಸ್ ಹಾಡು ಕೂಡ ಸಖತ್ ಸದ್ದನ್ನ ಕೂಡ ಮಾಡಿತ್ತು. ಇನ್ನು ಮ್ಯಾಕ್ಸ್ ಚಿತ್ರದ ರಿಲೀಸ್ ಡೇಟ್ ಅನೌನ್ಸ್ ಮಾಡಲು ಒಂದು ವಿಶೇಷ ವಿಡಿಯೋ ಕೂಡ ಮಾಡಿದ್ದಾರೆ. ಈ ವಿಡಿಯೋದ ಕೊನೆಯಲ್ಲಿ ರಿಲೀಸ್ ಡೇಟ್ ಅನೌನ್ಸ್ ಕೂಡ ಮಾಡಲಾಗಿದ್ದು, ಅಲ್ಲಿಗೆ ಡಿಸೆಂಬರ್ 25ರಂದು ನೀವು ದೊಡ್ಡ ಹಬ್ಬ ಮಾಡಿ ಅಂತಲೇ ಕಿಚ್ಚ ಸುದೀಪ್ ಈಗ ತಮ್ಮ ಫ್ಯಾನ್ಸ್ಗೆ ಹೇಳಿದಂತೆ ಕಾಣ್ತಾ ಇದೆ. ಈ ಮೂಲಕ ಕಿಚ್ಚನ ಒಂದು ಚಿತ್ರಕ್ಕಾಗಿ ಕಾದು ಕುಳಿತ ಫ್ಯಾನ್ಸ್ಗೆ ದೊಡ್ಡ ನ್ಯೂಸ್ ಸಿಕ್ಕಿದೆ. ಕಳೆದ 2 ವರ್ಷದಿಂದಲೂ ಕಾದು ಕುಳಿತ ಫ್ಯಾನ್ಸ್ಗೆ ಸುದೀಪ್ ಈಗ ಒಳ್ಳೆಯ ಸುದ್ದಿಯನ್ನೇ ಕೊಟ್ಟಿದ್ದಾರೆ.